ಈಗ ನಾನ್ ಹೇಳಕ್ ಹೊರಟಿರೋ ಸ್ಟೋರಿ ಇಬ್ರು ಚಡ್ಡಿ ದೋಸ್ತ್ಗಳ ಗಲ್ಬಸ್ಕಿ ಸ್ಟೋರಿ.
ದೊಡ್ಡ ಛತ್ರಿ ಹೋಗೆ.
ಚಡ್ಡಿ ದೋಸ್ತ್ಗಳು ಇವ್ರು ಅನ್ಕೊಂಡ್ರ? ಇವ್ರಲ್ಲ ರೀ.
ನೀನು ಹಳೆ ಬೇವರ್ಸಿಯನ್ನು, ನೀನೊಬ್ಳು ಕಂತ್ರಿಯನ್ನು.
ಇವರು ಅಲ್ಲ.
ಹೋಗಲ್ಲೋ ಓತಿಕೆತ.
ಹೋಗೆಲ್ಲೇ ಗುಳ್ಳೆನರೇ.
ಇವರು ಅಲ್ಲ ರೀ.
ಯಾರೋ ಅವನು?
ಮೂಡಕ್ ಬನ್ನಿ, ಮೂಡಕ್ ಬನ್ನಿ. ನಿಂದು ಚಾರ್ಜ್ ಆಗಿದೆಯಪ್ಪ?
ನಂದು ಫುಲ್ ಚಾರ್ಜ್ ಆಗಿದೆ ಅಂಕಲ್. ಜೊತೆಗೆ ಪವರ್ ಬ್ಯಾಂಕು ಇಟ್ಕೊಂಡಿದ್ದೀನಿ.
ಕರ್ಮ ಶುರುವಾಯ್ತು ಇವ್ರದ್ದು.
ತಾಕತ್ತಿದ್ರೆ ನಾನು ಲವ್ ಮಾಡೆ.
ಯಾವ್ದ್ ಬಿಡ್ತೀಯಾ?
ಸಿಗರೇಟ್ ಬಿಡ್ತೀನಿ.
ಅಂದ್ರೆ ಸನ್ನಿ ಲಿಯೋನ್ ಬಿಡಲ್ವಾ?
ಸ್ನೇಹದ ಮಹತ್ವ ಹಾಗೂ ಪ್ರೀತಿಯ ಸುತ್ತ ನಡೆಯುವ ಕಥಾಹಂದರ ಇಟ್ಟುಕೊಂಡು ನಿರ್ದೇಶಕ MD. Sridhar ಅವರು ಜಂಬೂ ಸರ್ಕಸ್ ಎಂಬ ಕಾಮಿಡಿ ಡ್ರಾಮಾ ಚಿತ್ರವನ್ನು ನಿರ್ದೇಶಿಸಿದ್ದಾರೆ. ಬಿಡುಗಡೆಗೆ ಸಿದ್ಧವಾಗಿರುವ ಈ ಚಿತ್ರದ ಟೀಸರ್ ಬಿಡುಗಡೆ ಕಾರ್ಯಕ್ರಮ ಇತ್ತೀಚೆಗೆ ನೆರವೇರಿತು. ಬುಲ್ ಬುಲ್, ಕೃಷ್ಣ, ಚೆಲ್ಲಾಟ, ಪೊರ್ಕಿ, ಒಡೆಯ ಸೇರಿದಂತೆ ಸ್ಟಾರ್ ಚಿತ್ರಗಳನ್ನೇ ಹೆಚ್ಚಾಗಿ ನಿರ್ದೇಶಿಸಿದ ಶ್ರೀಧರ್ ಅವರು ಒಡೆಯ ನಂತರ ಗ್ಯಾಪ್ ತೆಗೆದುಕೊಂಡು ಆಕ್ಷನ್ ಕಟ್ ಹೇಳಿರುವ ಚಿತ್ರವಿದು. 3 ದಶಕಗಳಿಂದ ಚಿತ್ರೋದ್ಯಮದಲ್ಲಿ ಸೇವೆ ಸಲ್ಲಿಸುತ್ತಿರುವ ಎಚ್.ಸಿ. ಸುರೇಶ್ ಅವರು ಮಹತಿ ಕಂಬೈನ್ಸ್ ಮೂಲಕ ಈ ಚಿತ್ರವನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಇತ್ತೀಚೆಗೆ ತೆರೆಕಂಡ ಜಿಗರ್ ಖ್ಯಾತಿಯ ಪ್ರವೀಣ್ ತೇಜ್ ನಾಯಕನಾಗಿದ್ದು, ಅಂಜಲಿ ಎಸ್ ಅನೀಶ್ ನಾಯಕಿಯಾಗಿದ್ದಾರೆ. ಟೀಸರ್ ಬಿಡುಗಡೆ ನಂತರ ಈ ಚಿತ್ರದ ಬಗ್ಗೆ ಮಾತನಾಡಿದ ನಿರ್ದೇಶಕ ಶ್ರೀಧರ್ ಅವರು, ಒಡೆಯ ನಂತರ ಗ್ಯಾಪ್ ತೆಗೆದುಕೊಂಡು ಈ ಚಿತ್ರ ಮಾಡಿದ್ದೇನೆ. ಜಂಬೂ ಸರ್ಕಸ್ ಸಿನಿಮಾ ಆಗಲು ಕಾರಣ ನಿರ್ಮಾಪಕರು. ಮದುವೆ ಕಾರ್ಯಕ್ರಮವೊಂದರಲ್ಲಿ ಎಚ್.ಸಿ. ಸುರೇಶ್ ಅವರು ಸಿಕ್ಕಿದ್ದರು. ಆಗ ಒಂದು ಲೈನ್ ಹೇಳಿ ನಮಗೊಂದು ಸಿನಿಮಾ ಮಾಡಿಕೊಡಿ ಎಂದರು. ನಿರ್ಮಾಪಕರು ಕೆಲ ವರ್ಷಗಳ ಹಿಂದೆ ಬೇರೆ ಸಿನಿಮಾಗಾಗಿ ಅಡ್ವಾನ್ಸ್ ಕೂಡ ಕೊಟ್ಟಿದ್ದರು. ಈ ಚಿತ್ರ ಆಗಿರಲಿಲ್ಲ. ಆ ಕಮಿಟ್ಮೆಂಟ್ ಮೇಲೆ ಈ ಸಿನಿಮಾ ಮಾಡಿದ್ದೇವೆ. ಪ್ರಾರಂಭದಲ್ಲಿ ನಿರ್ಮಾಪಕರಿಗೆ ಪಾರ್ಟ್ನರ್ ಇದ್ದರು, ಅವರ ನಡುವೆ ಕೈಕೊಟ್ಟರು. ಹಾಗಾಗಿ ಸುರೇಶ್ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಈ ಸಿನಿಮಾ ಗೆದ್ದರೆ ಅವರು ಇನ್ನಷ್ಟು ಸಿನಿಮಾ ಮಾಡ್ತಾರೆ. ಇದು ಗೆಳೆಯರಿಬ್ಬರ ಕತೆ. ಒಂದೇ ಶಾಲೆ ಕಾಲೇಜಿನಲ್ಲಿ ಓದಿ ಒಂದೇ ಮಂಟಪದಲ್ಲಿ ಒಂದೇ ದಿನ ಮದುವೆ ಆಗ್ತಾರೆ. ಒಂದೇ ಏರಿಯಾದಲ್ಲಿ ಎದುರು ಬದುರು ಮನೆ ಮಾಡಿರುತ್ತಾರೆ. ಕೊನೆಗೆ ಅವರಿಗೆ ಒಂದೇ ದಿನ ಮಕ್ಕಳು ಕೂಡ ಆಗುತ್ತವೆ. ಇವರ ಗೆಳೆತನ ಅವರ ಹೆಂಡತಿಯರಿಗೆ ಇಷ್ಟ ಇರಲ್ಲ. ಹಾಗಾಗಿ ಮಕ್ಕಳನ್ನ ವೈರಿಗಳಂತೆ ಬೆಳೆಸುತ್ತಾರೆ. ದಾಯಾದಿಗಳಂತೆ ಬೆಳೆದ ನಾಯಕ ನಾಯಕಿ ಮುಂದೆ ಏನೆಲ್ಲ ಮಾಡ್ತಾರೆ, ಅವರಿಬ್ಬರ ನಡುವೆ ಏನೆಲ್ಲ ನಡೆಯುತ್ತದೆ ಎಂಬುದೇ ಈ ಚಿತ್ರದ ಕಾನ್ಸೆಪ್ಟ್. ಇದರಲ್ಲಿ 3 ಫೈಟ್ ಸಾಂಗ್ಗಳಿವೆ. ಸಿನಿಮಾ ರಿಲೀಸ್ಗೆ ಸಿದ್ಧವಾಗಿದ್ದು ಸದ್ಯದಲ್ಲೇ ರಿಲೀಸ್ ಪ್ಲಾನ್ ಮಾಡುತ್ತೇವೆ ಎಂದು ಹೇಳಿದರು. ಚಿತ್ರದ ನಿರ್ಮಾಪಕ ಎಚ್.ಸಿ. ಸುರೇಶ್ ಮಾತನಾಡಿ, 30 ವರ್ಷಗಳಿಂದ ಸಿನಿಮಾ ರಂಗದಲ್ಲಿದ್ದೇನೆ. ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ ಮಾಡಬೇಕು ಎಂದುಕೊಂಡಾಗ ಈ ಕತೆ ರೆಡಿಯಾಯಿತು. ಒಂದು ಟೀಮ್ ವರ್ಕ್ ಆಗಿ ಮಾಡಿದ ಸಿನಿಮಾ. ನಿರ್ದೇಶಕರು ಹೆಚ್ಚಿನ ಜವಾಬ್ದಾರಿ ತೆಗೆದುಕೊಂಡು ಒಂದು ಒಳ್ಳೆಯ ಚಿತ್ರ ಮಾಡಿಕೊಟ್ಟಿದ್ದಾರೆ ಎಂದರು.
ನಂತರ ಚಿತ್ರದ ನಾಯಕ ಪ್ರವೀಣ್ ತೇಜ್, ನನಗೆ ಇಂದು ಜಾಲಿ ಡೇಸ್ ಸಿನಿಮಾ ದಿನಗಳು ನೆನಪಿಗೆ ಬರ್ತಾ ಇವೆ. ನಾನು ಚಿತ್ರರಂಗಕ್ಕೆ ಬಂದು 15 ವರ್ಷ ಆಯಿತು. ಈಗಲೂ ಭಯ ಇದೆ. ನನ್ನ ಮೊದಲ ಸಿನಿಮಾ ನಿರ್ದೇಶಕರ ಜೊತೆ ಮತ್ತೆ ಸಿನಿಮಾ ಮಾಡಿದ್ದು ಸ್ಪೆಷಲ್ ಎನ್ನಬಹುದು. ನನಗಿದು ಒಳ್ಳೆಯ ಅವಕಾಶ. ಎರಡು ಫ್ಯಾಮಿಲಿ ನಡುವಿನ ಸ್ಟೋರಿ ಈ ಚಿತ್ರದಲ್ಲಿದೆ. ನಾವಿಬ್ಬರು ಕಿತ್ತಾಡಿಕೊಂಡು ಇದ್ದವರು. ಲವ್ ಅಂದರೆ ಏನಾಗುತ್ತದೆ ಎಂಬುದೇ ಚಿತ್ರದ ಕತೆ ಎಂದರು. ನಾಯಕಿ ಅಂಜಲಿ ಮಾತನಾಡಿ, ಇದು ನನ್ನ ಎರಡನೇ ಸಿನಿಮಾ. ಪದವಿ ಪೂರ್ವ ಚಿತ್ರವಾದ ಮೇಲೆ ದೊಡ್ಡ ತಂತ್ರಜ್ಞರೊಂದಿಗೆ ಕೆಲಸ ಮಾಡಿದ ಅನುಭವ ಚೆನ್ನಾಗಿತ್ತು ಎಂದರು. ವೇದಿಕೆಯಲ್ಲಿ ಚಿತ್ರದ ಛಾಯಾಗ್ರಾಹಕ ಕೃಷ್ಣಕುಮಾರ್, ಸಂಭಾಷಣೆಕಾರ ರಘು ನಿಡುವಳ್ಳಿ, ಸಂಕಲನಕಾರ ಜ್ಞಾನೇಶ್ ತಮ್ಮ ಅನುಭವ ಹಂಚಿಕೊಂಡರು. ಮುಖ್ಯ ಪಾತ್ರಗಳಲ್ಲಿ ಸ್ವಾತಿ, ಲಕ್ಷ್ಮಿ, ಸಿದ್ದಯ್ಯ, ಅಚ್ಯುತ್ ಕುಮಾರ್, ರವಿಶಂಕರ್ ಗೌಡ, ಅವಿನಾಶ್ ಮುಂತಾದವರು ಇದ್ದಾರೆ. ಸುಪ್ರೀತ್ ಶೆಟ್ಟಿ ಸಹ ನಿರ್ಮಾಪಕರಾಗಿರುವ ಈ ಚಿತ್ರದ ಹಾಡುಗಳಿಗೆ ಜಯಂತ್ ಕಾಯ್ಕಿಣಿ, ಡಾಕ್ಟರ್ ನಾಗೇಂದ್ರ ಪ್ರಸಾದ್, ಕವಿರಾಜ್ ಸಾಹಿತ್ಯ ಬರೆದಿದ್ದಾರೆ. ವಾಸುಕಿ ವೈಭವ್ ಈ ಚಿತ್ರಕ್ಕೆ ಸಂಗೀತ ನೀಡಿದ್ದಾರೆ.
ಹಲೋ, ಈಗ ನಾನ್ ಹೇಳಕ್ ಹೊರಟಿರೋ ಸ್ಟೋರಿ ಇಬ್ರು ಚಡ್ಡಿ ದೋಸ್ತ್ಗಳ ಗಲ್ಬಸ್ಕಿ ಸ್ಟೋರಿ.
ಕೊಡಿಲ್ಲ ಅಂದ್ರೆ ದೊಡ್ಡ ಛತ್ರಿ ಹೋಗೆ.
ಚಡ್ಡಿ ದೋಸ್ತ್ಗಳು ಇವ್ರು ಅನ್ಕೊಂಡ್ರ? ಇವ್ರಲ್ಲ ರೀ.
ನೀನು ಹಳೆ ಬೇವರ್ಸಿಯನ್ನು, ನೀನೊಬ್ಳು ಕಂತ್ರಿಯನ್ನು.
ಇವರು ಅಲ್ಲ.
ಹೋಗಲ್ಲೋ ಓತಿಕೆತ.
ಹೋಗೆಲ್ಲೇ ಗುಳ್ಳೆನರೇ.
ಇವರು ಅಲ್ಲ ರೀ.
ಯಾರೋ ಅವನು?
ಮೂಡಕ್ ಬನ್ನಿ, ಮೂಡಕ್ ಬನ್ನಿ. ನಿಂದು ಚಾರ್ಜ್ ಆಗಿದೆಯಪ್ಪ?
ನಂದು ಫುಲ್ ಚಾರ್ಜ್ ಆಗಿದೆ ಅಂಕಲ್. ಜೊತೆಗೆ ಪವರ್ ಬ್ಯಾಂಕು ಇಟ್ಕೊಂಡಿದ್ದೀನಿ.
ಕರ್ಮ ಶುರುವಾಯ್ತು ಇವ್ರದ್ದು.
ತಾಕತ್ತಿದ್ರೆ ನಾನು ಲವ್ ಮಾಡೆ.
ಯಾವ್ದ್ ಬಿಡ್ತೀಯಾ?
ಸಿಗರೇಟ್ ಬಿಡ್ತೀನಿ.
ಅಂದ್ರೆ ಸನ್ನಿ ಲಿಯೋನ್ ಬಿಡಲ್ವಾ?
ಇದು wrightnews.